Bigg Boss ಮನೆಯಲ್ಲಿ ಈಗ ಸಂಭ್ರಮ ಮನೆ ಮಾಡಿದೆ. ಸ್ಪರ್ಧಿಗಳ ಕುಟುಂಬಸ್ಥರು ಎಂಟ್ರಿ ಕೊಡ್ತಾ ಹೊಸ ಹುರುಪನ್ನು ತುಂಬುತ್ತಿದ್ದಾರೆ. ಹೀಗಿರುವಾಗ ಮನೆಗೆ ವಿನಯ್ ಪತ್ನಿ ಅಕ್ಷತಾ ಗೌಡ್ರ ಎಂಟ್ರಿ ಆಗಿದೆ. ಈ ವೇಳೆ ತನ್ನ ಗರ್ಲ್ ಫ್ರೆಂಡ್ ಯೋಗಕ್ಷೇಮವನ್ನು ವಿಚಾರಿಸಿದ್ದಾರೆ ಕಾರ್ತಿಕ್. ಹಾಗಾದ್ರೆ ಸಂಗೀತ ಕಥೆ? ಬಿಗ್ ಮನೆಗೆ ಕಾಲಿಟ್ಟ ದಿನದಿಂದಲೂ ಕಾರ್ತಿಕ್ ಸಂಗೀತ ಪ್ರೇಮ ಪಕ್ಷಿಗಳಂತೆಯೇ ವರ್ತಿಸ್ತಿದ್ರು. ಇಬ್ಬರ ಲವ್ ಕಹಾನಿಗೆ ಬಿಗ್ ಬಾಸ್ ಮನೆ ಮಂದಿ ಸಾಕ್ಷಿಯಾಗಿತ್ತು. ಇಬ್ಬರ ಒಡನಾಟ ಸ್ನೇಹವನ್ನ ಮೀರಿರೋದು ಕಾಣ್ತಾ ಇದೆ. ಸಾಕಷ್ಟು ಬಾರಿ ಕಿತ್ತಾಡ್ಕೊಂಡ್ರು ಮತ್ತೆ ಒಂದಾಗಿ ಆಟ ಆಡಿದ್ದೂ ಇದೆ. ನಿನ್ನೆಯಷ್ಟೇ ಕಾರ್ತಿಕ್ ಆಗಮನವಾಗಿತ್ತು. ಆದರೆ ತನ್ನ ತಾಯಿಯ ಬಳಿ ಲವರ್ ಬಗ್ಗೆ ಕೇಳೋದು ಮರ್ತಿದ್ದಾರೆ. ಅಮ್ಮ ಬಂದಿರುವ ಖುಷಿಗೆ ಮನದರಸಿಯ ಬಗ್ಗೆ ಮರ್ತಿದ್ದಾರೆ. ಆದರೆ ಈಗ ಅಕ್ಷತಾ ಬಳಿ ಲವರ್ ಬಗ್ಗೆ ಕೇಳಿದ್ದಾರೆ. ಹೌದು, ಅಮ್ಮನ ಬಳಿ ಕೇಳೋದು ಮರ್ತೆ, ನಿಮ್ಗೇನೋ ಕೇಳಬೇಕಿತ್ತು ಅಂತ ಕಾರ್ತಿಕ್ ವಿನಯ್ ಪತ್ನಿಯ ಬಳಿ ಪೀಠಿಕೆಯನ್ನ ಹಾಕಿದ್ದಾರೆ. ಹಾ, ಗೊತ್ತಾಯ್ತು, ವಿಚಾರಿಸ್ತೇನೆ ಎಂದಿದ್ದಾರೆ. ಏನ್ ಗೊತ್ತಾಯ್ತು ಅಂಥೇಳಿ ಕಾರ್ತಿಕ್ ಪ್ರಶ್ನೆ ಮಾಡಿದ್ದಾರೆ. ಅದೇ ನಿಮ್ ಗರ್ಲ್ ಫ್ರೆಂಡ್ ಬಗ್ಗೆ ತಾನೇ ಎಂದಿದ್ದಾರೆ. ಆಗ ನಗುತ್ತಲೇ ನೋ ಫ್ರೆಂಡ್ ಎಂದಿದ್ದಾರೆ. ಕಾರ್ತಿಕ್ ಮಾತಿಗೆ ಹಾ ಹಾ ಅನ್ನುತ್ತಲೇ ಕಾಲೆಳೆದಿದ್ದಾರೆ ವಿನಯ್ ಪತ್ನಿ. ಮನೆಗೆ ಹೋದ ಮೇಲೆ ನಿಮ್ಮವರ ಬಗ್ಗೆ ಮಾಹಿತಿಯನ್ನು ತಿಳಿದುಕೊಳ್ತೇನೆ ಅಂತ ಹೇಳಿ ವಿನಯ್ ಪತ್ನಿ ಕಾರ್ತಿಕ್ಗೆ ಭರವಸೆ ಕೊಟ್ಟು ಬಂದಿದ್ದಾರೆ. ಈ ಎಪಿಸೋಡ್ ನೋಡ್ತಾ ಇದ್ದಂತೆ ಪ್ರೇಕ್ಷಕರಿಗೆ ಹಲವು ಪ್ರಶ್ನೆಗಳು ಮೂಡಿದೆ. ಕಾರ್ತಿಕ್ ಎಂಗೇಜ್ ಆಗಿರೋದು ನಿಜವೇ ಆಗಿದ್ದಲ್ಲಿ ಸಂಗೀತ ಕಥೆ ಏನು? ಇಬ್ಬರ ನಡುವೆ ಲವ್ ಇಲ್ವಾ ಅಥವಾ ಶೋಗಾಗಿ ಡೌ ಮಾಡಿದ್ರಾ ಎಂದೆಲ್ಲ ಪ್ರಶ್ನೆ ಮಾಡ್ತಿದ್ದಾರೆ. ಇದೆಲ್ಲದಕ್ಕೂ ಉತ್ತರ ಫಿನಾಲಿಯ ನಂತರ ಸಿಗಲಿದೆ. ಕಾರ್ತಿಕ್ಗೆ ಲವ್ವರ್ ಇರೋದು ನಿಜಾನಾ? ಯಾರಾಕೆ, ಏನ್ ಕತೆ? ಸಂಗೀತ ಜೊತೆ ಲವ್ ಇಲ್ವಾ? ಎಲ್ಲದಕ್ಕೂ ಉತ್ತರ ಸಿಗಲಿದೆ. Digital desk, public music.